ಕಣ್ಣಾಗಿ ನೀರು ಬರಬೇಕಾದ್ರೆ ಶರೀರ ಒಳಗೆ ಎಲ್ಲಿ ಕೂತಿರ್ತಾವ ಆ ಕೂತಿರುವಂಥ ಜಾಗ ಯಾವ್ದ
ಹಾ ಹಾ
ಏನು ಹೇಳ್ತಾರ ನೋಡು. ಹೆಚ್ಚಿ ತಿನ್ನವ್ರಂಗ ನೋಡಿ ಬ್ಯಾಡ ಪೇಚ, ವಿಚ್ಚದಿಂದ ಕ್ರಿಯಾ ಕ್ರಿಯಾದಿಂದ ಜ್ಞಾನ
ಆಯ್ತು ಸ್ವಚ್ಛ ಸ್ವಚ್ಛ ಸ್ವಚ್ಛ.
ಆ ಜ್ಞಾನ ಹೆಂಗ ಆಗತದ್ರಿ ಹೆಚ್ಚ. ಧರೆಯೋಳು ಮೆರೆಯುವ ಹಿರೇ ಸಾವಳಿಗೆ ಶಿವಯೋಗಿ ಸದ್ಗುರವಿನ ಪೀಠ, ದಸ್ತಗೀರ ಉಂಡೆದಾರ ಅಲ್ಲಿ ಊಟ, ಕಂದ ವಿದ್ಯೆ ಎತ್ತಳ ಎಂದಲ ತಾಟ. ಏ ಅನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿಯ ಏ ಬಲ್ಲವ್ರ ಅಂತಾರ ಆಡಮು ತಿಂದಿಯೋ ಏಟ. ಕುರಾಣದೊಳಗ ಪಾರ್ವತಿ ಗೊರತಿಲ್ಲ, ಪರಶಿವನು ಹೊರತಿಲ್ಲ.
ಹಾ ಹಾ
ಈ ಕುರಾಣ ಸುದ್ದಿ ಹೇಳಿರಪ್ಪ ಅಂತಂದ್ರೆ ನನಗೆ ಜರ ಸಂಶಯ ಬರ್ತದ್ರಿಪ್ಪ. ಅಂದ್ರೆ ನಮ್ಮ ಇಸ್ಲಾಂ ಧರ್ಮದ ಕಡೆ ಹಾಯ್ಲಾಕತ್ಯಾರಿ ಒಂದ್ ಜರ ಬಂದ.
ಹಾ ಹಾ
ಒಂದು ಮಾತಾಗಿತ್ತು ಶುರುವಾತ್ನ್ಯಾಗ, ಹುಡುಗಿನ ತಂದ ಗಂಟು ಹಾಕೊಂಡು ನಾವು ಮೇಟಿಗೆ ಹಚ್ಚಿದಾಗ ಹುಡುಗಿ ಮೇಟಿಗೆ ಹತ್ತೈತಿ ಅನ್ಕತಕ್ಕ ಮೇಟಿಗೆ ಹತ್ತಂಗಿಲ್ಲ, ಗಂಡದ ಹೊಡ್ಡಾವ
ಹಾ ಗಂಡನ ಎಲ್ಲದಕ್ಕೂ ಆಕಿಗೆ ಅಧಿ
ಎಲ್ಲಾನು ಗಂಡನ ಬೇಕು ಅಂತ ಹೇಳಿದರು.
ಅಧಿಕಾರಿ.
ಆದ್ರೆ ಇಸ್ಲಾಂ ಧರ್ಮದಾಗ ಲಗ್ನ ಆಗ್ಬೇಕಾದ್ರೆ ಬ್ಯಾರೆ ಆಗ್ತೈತ್ರಲ್ಲ.
ಹೆಂಗ?
ಅಲ್ಲೇನ ಗಂಡ ಹೋಗಿ ತಾಳಿ ಕಟ್ಟಂಗಿಲ್ಲ ಒಳಗ, ಫರಕ್ ಐತ್ರಿ ಜರ ಮಲವು.
ಹಾ ಹೆಂಗ?
ಹೊಸ್ತಲ ಹೊರಗ ನಮ್ಮ ಬಾಗಪ್ಪಜ್ಜ, ಹೊಸ್ತಲ ಒಳಗ ನಾವ, ಮತ್ತ ನಡವಾರಕ್ಕೊಂದು ಬಿಳಿ ಪರಜಿ.
ಹೊರಸಲ ಹೊರಗಿವು. ಹಾ ಪರ್ಜಿ.
ನನ್ನ ಮಾರಿ ಇದ್ರಕ್ಕೆ ಬೇಡ, ಇದ್ರ ಮಾರಿ ನನಗೆ ಬೇಡ.
ಹೌದು ಹೌದು.
ಅದು ಅವ್ರು ಸುಮ್ಮ ಕುಂಡ್ರಂಗಿಲ್ರಿ ಹಿರಿಯರ.
ಹಿರಿಯರು ಏನತ್ತಾರ?
ಅಲ್ಲಿ ಒಂದು ಮಾತು ಹೇಳ್ಯಾರೆ, ಅಮ್ಮ ತುಜೆ ಕಬೂಲ್ ಹೇಕ್ಯಾಗೆ ಬಾಪು ಮುಜೆ ಕಬೂಲೆ ಅಂದಾಗ ಬಾರ್ ತೇರಾ ಕಬೂಲ್ ಪೀಚೆ ಸರ್ಕೋ ಪಡ್ದಾಲೇಕೆ ಹಂಗ ಹಿಂಗಿಂದ ಹಿಂಗ ಈ ಕಡೆ ಒಳಗೆ ಬರ್ಲಾಕ ಹಿಂಟ್ರಿ ಇಲ್ಲ, ಹೋಗುದ ಈ ಕಡೆ ತಗೊಂಡದನ ಹಂಗ.
ಏನತ್ತ? ಹಾ ಹಾ ಇರ್ಲಿಕ್ಕಂದ್ರ ಹಾ ಹಾ ಅದಕ್ಕೆ ಹಾ ಹಾ ನೀ ಹೊರಗಿಂದ ಹೊರಗ ಹಾ ಹಾ ಹಾ
ಅಲ್ಲಿ ತಾಳಿ ನೀ ಕಟ್ಟಂಗಿಲ್ಲ ಬಾಗಪ್ಪಜ್ಜ, ಹೆಣ್ಮಕ್ಳು ಕಟ್ತಾರ ಒಳಗೆ.
ಹಾ ಹೌದು ಹೌದು.
ಯಾಕ ಆ ಹೆಣ್ಮಕ್ಳ ತಾಳಿ ಕಟ್ಟಬೇಕಾದ್ರೆ ಏನು ತಳದಾಗಿ ಹಿಡ್ಕೊಂಡು ಅವರ ಧರ್ಮದೊಳಗೆ ಶಾಸ್ತ್ರ ಬಂದೈತೋ, ಏನ್ ನಡಬಾರಕ ಬತ್ತೋ, ಏನು ಕಾರಣಕ್ಕೆ ಗಂಡು ಮಕ್ಳು ಇರ್ಲಕ್ಕಾಗಿ ಹೆಣ್ಮಕ್ಳು ಕಟ್ತಾರ.
ಹಾ ಹಾ ಯಾಕೆ ನೀ ಅಧಿಕಾರಿ ಅಂತ ಹೇಳ್ತಿ?
ಅಧಿಕಾರಿ ನೀ ಅದಿ ಅಂತ ಹೇಳ್ತಿ, ಆದ್ರೆ ಹೆಣ್ಮಕ್ಳು ಯಾಕೆ ಕಟ್ತಾರ, ಏನು ಕಾರಣಕ್ಕೆ ಕಟ್ತಾರ, ಇಷ್ಟ ತಿಳಿಸ್ಕೊಡ್ರಿ ಗಂಡು ಹಾಡವ್ರೆ.
ಹಾ ಹಾ ಹೇಳ್ತಾರೆ ಶಾಣ್ಯಾರದಾರ. ಹಾ ಹಾ ಹಾ
ನೋಡೋಣ್ರಿ ಯಾವ್ಯಾವ ಲೆಕ್ಕಲೆ ಬರ್ತಾರೆ, ಹೆಂಗೆ ಹೆಂಗೆ ಬರ್ತಾರ.
ಏನು ಬರ್ತಾರೋ?
ಮತ್ತು ನಮಾಜ್ ಮಾಡ್ಬೇಕಾದ್ರೆ ಏನು ಅಂತರ್ನಿತ್ತು ಮಾಡ್ತಾರೇನು?
ಇಲ್ಲಿಲ್ಲ,
ಐದು ಹೊತ್ತು ನಮಾಜ್ ಮಾಡ್ಬೇಕಾದ್ರೆ ನನ್ನ ಭೂಮಿ ತಾಯಿ ಮ್ಯಾಲ ಕುಂಡ್ರಬೇಕು, ಭೂಮಿ ತಾಯಿಗೆ ತಮ್ಮ ಹಣಿ ಓದ ಅರ್ಪಣೆ ಮಾಡ್ಬೇಕು.
ಖರೆ
ಐದು ಹೊತ್ತು ಭೂಮಿ ತಾಯಿ ಹೋದ ತಮ್ಮ ಹಣಿ ಅರ್ಪಣೆ ಮಾಡಿ ಐದು ಹೊತ್ತು ನಮಾಜ್ ಮಾಡ್ತಾರ. ಭೂಮಿ ತಾಯಿ ಬೇಕ ಅಲ್ಲನ ಹೆಸರು ಮ್ಯಾಲ.
ಅಲ್ಲನ್ ಸ್ಮರಣೆ ಅಲ್ ಅಲ್ಲನ್ ಸ್ಮರಣೆ ಮಾಡ್ಬೇಕು.
ಅಲ್ಲನ ಸ್ಮರಣೆ ಮಾಡ್ಬೇಕಾದ್ರ ಅಮ್ಮನ ಆಧಾರ ಬೇಕ.
ಹೌದು.
ಅಮ್ಮ ಆಧಾರ ಇರ್ಲಿಕ್ಕಂದ್ರ ಅಲ್ಲ ಇಲ್ಲ ಇಲ್ಲ.
ಇಲ್ಲ
ಮತ್ತ ಬಲ ಅಂದ್ರ ಶ್ರೇಷ್ಠ, ಎಡ ಅಂದ್ರ ಸುಮಾರ.
ಅಂದ್ರೆ ಹೇಳ್ತಾರೆ ಬಿಡ ಅವ್ರು ಹಂಗ.
ಹಾ, ಬಲ ಅಂದ್ರ ಬಲಗೈ ಅಂದ್ರ ಶ್ರೇಷ್ಠ ಐತಿ ಅತ್ರಿ. ಬಲಗೈ ಅಂದ್ರ ಪರಮಾತ್ಮ ಇದ್ದಂಗ, ಎಡಗೈ ಅಂದ್ರ ಪಾರ್ವತಿ ಇದ್ದಂಗ ಅತ ಹೇಳತ್ಯಾರ.
ಹಾ ಹೇಳತ್ತಾರ.
ಇರ್ಲಿ, ಬಲ ಅಂದ್ರ ಶ್ರೇಷ್ಠ ಅಂತ ಹೇಳ್ರಿ. ಹಾ, ಈಗ ಸದಾ ಲಿಂಗ ಪೂಜೆ ಮಾಡ್ತಾರಿಪ್ಪ.
ಹಾ, ಲಿಂಗ ಪೂಜೆ ಮಾಡ್ತಾರ.
ಹೆಂಗಾಗ್ತಾವ್ರ ಲಿಂಗ ಪೂಜೆ?
ಬಡ ಎಡಗೈಯಾಗಿಟ್ಟು ಇಲ್ಲಿ ಇಲ್ಲಿ ಎಡಗೈಯಾಗಿಡ್ಬೇಕು.
ಏನ ಬಲಗ ಬಲಗೈಯಾಗ ಇಟ್ಕೋತಾರ ಲಿಂಗ ಹೋದು, ಎಡಗೈಯಾಗ ಇಟ್ಕೋಬೇಕ.
ಹಾ, ಮೊದಲು ಆಧಾರ ಬೇಕು.
ಇದು ಆಧಾರ ಐತಿ ಹಿಡ್ಕೊಲಕ ತೆಳಗ. ಇದಕ್ಕೆ ಆಧಾರ ಹೆಂಗೆ ಈ ಎಡಗೈ ಮುಂದೆ ಮಾಡ್ಬೇಕ, ಅದ್ರೊಳಗೆ ಲಿಂಗ ಇಡಬೇಕ, ಆಮೇಲೆ ಪೂಜೆ ಚಾಲು ಆತ.
ಹಾ ಹಾ ಹಾ
ಇದು ಎಡ ಆಧಾರ ಕೊಟ್ಟು ತಿಲ ತೆಳಗ ಹಿಡ್ಕೊಲಕ ಹಂಗೈತಿ ಸೃಷ್ಟಿ ನೇಮ.
ಮ ನಮ್ಮ ನಮ್ಮ ಆಧಾರ ಯಾಕೆ ಬಡ್ಯಾಕ ಬಿಟ್ಕೊಂಡ್ರಿ?
ಈಗ ಸದ್ದಕ್ಕ ಒಂದ್ ಅಗದ ನಡೀತದರಿ.
ಹಾ, ಹೆಂಗ
ಈಗ ಸದಾ ಕಣ್ಣಿಗೆ ಕಾಣ್ತತಿ ಲಿಂಗ ಐತಿ.
ಲಿಂಗ
ಯಾವ ಆಕಾರ?
ಹಾ
ಕೆಳಗ ಜಲಾರಿ ಐತಿ. ಹಾ, ದರ್ಗಾ ಈಗ ದರ್ಗಾ ಬತ್
ಹ್ಮ್ ಹಂಗ ಹೋಗ್ತಾವ ಬಾಯ ನೋಡಿ ಹೋಗುವ ನಡು ಮಾತಾಡಿ
ಹಾ, ಏನಾತಪ್ಪ ಅಂದ್ರೆ ಈಗ ಸದಾ ಲಿಂಗ ಕಣ್ಣಿಗೆ ಕಾಣ್ತತಿ.
ಕಾಣ್ತೈತಿ.
ಹೆಂಗೈತ್ರಿ?
ಹಾ,
ಕೆಳಗ ಯವನಿ ಆಕಾರ ಜಲಾರಿ ಐತಿ.
ಜಲಾರಿ ಐತಿ,
ಅನಂಟ್ಲೆ ಮ್ಯಾಗ ಲಿಂಗ ಬಂದು ಗಜಾವುರಿ ಐತಿ.
ಆಧಾರ ಹೋಗಿ ಕೊಟ್ಟೈತಿ, ಅದ
ಕೆಳಗ ಆಧಾರ ಐತಿ ಅನ್ನಟ್ಲೆ ಮ್ಯಾಗ ಲಿಂಗ ಬಂದ ಗಜಾವುರಿ ಅದ.
ಅದು ನಿಂತೈತಿ
ಮ ಕೆಳಗ ಆಧಾರನ ಇರ್ಲಿಕ್ಕಂದ್ರ ಹೆಗಲ ಮ್ಯಾಗ ಇಟ್ಕೊಂಡು ತಿರುಗಬೇಕಾಗ್ತದ ಬಾಗಪ್ಪಜ್ಜ.
ಲಿಂಗ.
ಕೆಳಗೈತಿ ಆಧಾರ ಹಿಡ್ಕೊಲಾಕ.
ಹಾ,
ಹಂಗ ಲಿಂಗ ಪೂಜೆ ಆಗ್ಬೇಕಾದ್ರೆ ಎಡ ಮುಂದೆ ಬೇಕ.
ಬೇಕು.
ನಾವು ಮುಂದೆ, ನೀವು ಹಿಂದೆ ನಡೀಲಿ.
ಹಾ, ನಡಿ ನಡಿ
ಕುದುರೆ ಮುಗಿಲೆ ಹುಟ್ಟಿದವರ್ಯಾರು, ಯಾಕ ಬಂತ ತ್ರಿಶಂಕು ಹೆಸರು?
ಅಡಿಯ
ಕುದುರೆ ಮುಗಿಲೆ ಹುಟ್ಟಿದವರ್ಯಾರು, ಯಾಕ ಬಂತ ತ್ರಿಶಂಕು ಹೆಸರು?
ಯಾಕ ಬಂತತ್ರಿ ಶಂಕು ಹೆಸರು?
ಹಾದಿ ಬಿಟ್ಟ ಹಾಡುವ ಪದ ಯಾಕೋ, ಆ ಪದಕ ಪದ ಉತ್ತರ ಕೊಡಬೇಕು.
ಉತ್ತರ ಕೊಡಬೇಕು.
ಆ ಕುದುರೆ
ಕುದರಿ ಮುಗಿಲ ಹುಟ್ಟಿದವರ್ಯಾರು? ಯಾಕ ಬಂತತ್ರಿ ಶಂಕು ಹೆಸರು? ಕುದರಿ ಮುಗಿಲ ಹುಟ್ಟಿದವರ್ಯಾರು? ಯಾಕ ಬಂತತ್ರಿ ಶಂಕು ಹೆಸರು? ಆದಿ ಬೆಟ್ಟ ಹಾಡುವ ಪದ ಯಾಕೋ? ಪದಕ ಪದ ಉತ್ತರ ಕೊಡಬೇಕು.
ಕುದುರೆ ಮುಗಿಲೆ ಹುಟ್ಟಿದವರ್ಯಾರು, ಯಾಕ ಬಂತ ತ್ರಿಶಂಕು ಹೆಸರು? ಕುದುರೆ ಮುಗಿಲೆ ಹುಟ್ಟಿದವರ್ಯಾರು, ಯಾಕ ಬಂತ ತ್ರಿಶಂಕು ಹೆಸರು? ಹಾದಿ ಬಿಟ್ಟ ಹಾಡುವ ಪದ ಯಾಕೋ, ಆ ಪದಕ ಪದ ಉತ್ತರ ಕೊಡಬೇಕು. ಆ
ಕುದುರೆ ಮುಗಿಲೆ ಹುಟ್ಟಿದವರ್ಯಾರು? ಯಾಕ ಬಂತ ತ್ರಿಶಂಕು ಹೆಸರು? ಕುದುರೆ ಮುಗಿಲೆ ಹುಟ್ಟಿದವರ್ಯಾರು?
ಯಾಕ ಬಂತ
ತ್ರಿಶಂಕು ಹೆಸರು? ಹಾದಿ ಬಿಟ್ಟ ಹಾಡುವ ಪದ ಯಾಕೋ? ಪದಕ ಪದ ಉತ್ತರ ಕೊಡಬೇಕು.
ಶಂಕರನ ತತ್ವವು ಯಾವ?
ಹೌದ.
ಓಂಕಾರಕ ಎಷ್ಟಾಕ್ಷರ?
ಅಕ್ಷರ.
ಶಂಕರನ ತತ್ವವು ಯಾವ? ಓಂಕಾರಕ ಎಷ್ಟಾಕ್ಷರ?
ಅಕ್ಷರ.
ಭಯಂಕರ ಅಂತಾರ ಯಾತಕೋ? ಆ ಪದಕ ಪದ ಉತ್ತರ ಕೊಡಬೇಕು. ಆ
ಕುದುರೆ ಮುಗಿಲೆ ಹುಟ್ಟಿದವರ್ಯಾರು? ಯಾಕ ಬಂತ ತ್ರಿಶಂಕು ಹೆಸರು? ಕುದುರೆ ಮುಗಿಲೆ ಹುಟ್ಟಿದವರ್ಯಾರು? ಯಾಕ ಬಂತ ತ್ರಿಶಂಕು ಹೆಸರು? ಹಾದಿ ಬಿಟ್ಟ ಹಾಡುವ ಪದ ಯಾಕೋ? ಪದಕ ಪದ ಉತ್ತರ ಕೊಡಬೇಕು.
ರಾವಣಗ ಶ್ರಾಪ ಕೊಟ್ಟವರು ಯಾರು? ರಾಮನ ಉಪದೇಶ ಗುರು ಇದ್ದ ಯಾರು?
ಯಾರು?
ರಾವಣಗ ಶ್ರಾಪ ಕೊಟ್ಟವರು ಯಾರು? ರಾಮನ ಉಪದೇಶ ಗುರು ಇದ್ದ ಕಾಮನ ತಾಯಿ ತಂದಿ ಹೇಳಬೇಕು.
ಯಾರು?
ಆ ಪದಕ ಪದ ಉತ್ತರ ಕೊಡಬೇಕು. ಆ ಕುದುರೆ
ಮುಗಿಲೆ ಹುಟ್ಟಿದವರ್ಯಾರು? ಯಾಕ ಬಂತ ತ್ರಿಶಂಕು ಹೆಸರು?
ಕುದುರೆ ಮುಗಿಲೆ
ಹುಟ್ಟಿದವರ್ಯಾರು? ಯಾಕ ಬಂತ ತ್ರಿಶಂಕು ಹೆಸರು?
ಹಾದಿ ಬೆಟ್ಟ ಹಾಡುವ ಪದ ಯಾಕೋ? ಪದಕ ಪದ ಉತ್ತರ ಕೊಡಬೇಕು.
ಏನ ಕೇಳ್ತಾರ ನೋಡ್ರಿ ಕವಿಗಳ.
ಹಾ ಹಾ
ಈಗಿನ ದಿನಮಾನದೊಳಗ ಮನುಷ್ಯರ ಹೊಟ್ಟಿಲೆ ಮಕ್ಕಳು ಹುಟ್ಟುದ ಬಿರಿ ಆಗ್ಯದ.
ಬಿರಿ ಐತಿ.
ಅಂತಾದ್ರೊಳಗ ಕುದುರೆ ಮೂಗಿಲೆ ಹುಟ್ಟ್ಯಾರತ್ರಿ.
ಕುದುರೆ ಮೂಗಿಲೆ ಹುಟ್ಟ್ಯಾರತ್ತ.
ಹಾ ಕುದುರೆ ಮೂಗಿಲೆ ಹುಟ್ಟಿದವರು ಯಾರೋ?
ಹಾ ಹಾ. ಹಾ.
ಯಾಕ ಬಂತತ್ರಿ ಶಂಕು ಹೆಸರು?
ಹಾ.
ಶಂಕರ್ನ ತತ್ವವು ಯಾವ?
ಹೌದ್.
ಭಯಂಕರ ಅಂತಾರ ಯಾತಕೋ?
ಹಾ, ಓಂಕಾರದ.
ಓಂಕಾರಕ್ಕೆ ಎಷ್ಟು ಅಕ್ಷರ ಕುಡಿದ್ರ ಓಂಕಾರ ಆಗ್ತದ.
ಎಷ್ಟು ಅಕ್ಷರ ಕೂಡಿದ್ರೆ ಓಂಕಾರ ಆಕೈತಿ.
ಹಾ.
ಹೌದ್.
ಹಂಗ ರಾವಣಗ ಶ್ರಾಪ ಕೊಟ್ಟವರು ಯಾರೋ?
ಹಾ.
ರಾಮನ ಉಪದೇಶ ಗುರು ಇದ್ದ ಯಾರೋ?
ಹೌದೌದು.
ಕಾಮದೇವನ ತಾಯಿ ತಂದೆ ಯಾರ?
ಹಾ ಹಾ.
ತಂದೆ ಯಾರ, ತಾಯಿ ಯಾರ?
ಕವಿ ಕೇಳೋ ಮಾತು.
ಕೇಳ್ತಾರ ನಮ್ಮ ಅಂದೇವಾಡಿ ಗೈವಿ ಸಾಬರ.
ಹಾ. ಹೌದ್.
ಅದಕ್ಕೆ ನಡೀಲಿ.
ಹೋಗ್ ನೀನ.
ಹುಟ್ಟಿದವರು ಯಾರೋ, ಯಾಕ ಬಂತ ತ್ರಿಶಂಕು ಹೆಸರು? ಕುದರಿ ಮುಗಿಲೆ ಹುಟ್ಟಿದವರು ಯಾರೋ, ಯಾಕ ಬಂತ ತ್ರಿಶಂಕು ಹೆಸರು? ಹಾದಿ ಬೆಟ್ಟ ಹಾಡುವ ಪದಯ ಓ ಆ ಪದಕ ಪದ ಉತ್ತರ ಕೊಡಬೇಕು. ಆ ಕುದರಿ
ಕುದುರೆ ಮುಗಿಲೆ ಹುಟ್ಟಿದವರು ಯಾರು? ಯಾಕ ಬಂತ ತ್ರಿಶಂಕು ಹೆಸರು?
ತ್ರಿಶಂಕದ ಹೆಸರು ಕುದುರೆ ಮುಗಿಲಿ ಹುಟ್ಟಿದವರ್ಯಾರು?
ಕುದುರೆ ಮುಗಿಲೆ ಹುಟ್ಟಿದವರು ಯಾರು? ಯಾಕ ಬಂತ ತ್ರಿಶಂಕು ಹೆಸರು?
ಯಾಕ ಬಂತ ತ್ರಿಶಂಕದ ಹೆಸರು?
ಹಾದಿ ಬಿಟ್ಟ ಹಾಡುವ ಪದ ಯಾಕೋ?
ಅದೇ ಬೆಟ್ಟ ಹಾಡುವ ಪದ ಯಾಕೋ? ಪದಕ ಪದ ಉತ್ತರ ಕೊಡಬೇಕು.
ಕೊಡಬೇಕು.
ಎಲ್ಲಿಂದ ಬರ್ತಾವ ಹೇಳ ಕಣ್ಣೀರು, ಮೂಲ ತಿಳಿಸ ನೀ ಕವಿಗ.
ಅಡಿಯ ಯಾವ್ಯಾರೋ
ಎಲ್ಲಿಂದ ಬರ್ತಾವ ಹೇಳ ಕಣ್ಣೀರು, ಮೂಲ ತಿಳಿಸ ನೀ ಕವಿಗಾರ. ಅಲ್ಲದ ಹೇಳಿ ಹಾಕಬೇಡ ನೀ ಮ್ಯಾಲಕೋ.
ಉಸರು
ಆ ಪದಕ ಪದ ಒತ್ತ.
ಉತ್ತರ ಕೊಡಬೇಕು.
ಅದೇ ರೀತಿಯಾಗಿ ಶಂಕರಣ್ಣ ಅವರು ತೆಳಗಿನ ಮನೆ ಇವರಾದ್ರೂ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಎರಡು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಆದರೂ ತುಂಬ ಆಭಾರಿಯಾಗಿದ್ದೇನೆ. ಕವಿ ಬಾಯಿಲೆ ಕುಡಿಯುವಂಥ ನೀರ ದುಃಖ ಮಾಡಿದ್ರ ಕಣ್ಣಾಗಿನೂ ಬರ್ತಾವ ಹೊಳ್ಳಿ.
ಆಗ್ತಾವ. ಯಾವ ಜಾಗದಾಗಿರ್ತಾವ
ಅವ ದುಃಖ ಮಾಡಿದಾಗ ಅಟ್ಟ ಕಣ್ಣಾಗಿ ನೀರು ಬರಬೇಕಾದ್ರೆ ಕುಡ್ದದ ನೀರು ಶರೀರ ಒಳಗೆ ಯಾವ ಜಾಗನ್ಯಾಗ ಜಮಾ ಆಗಿ ಕೂತಿರ್ತಾವ ಅಂತ ಕೇಳ್ತಾನ ಕವಿ.
ಕವಿಗಳು ಕೇಳ್ತಾರೆ.
ದುಃಖ ಮಾಡ್ಕೊಂಡಾಗಲಿ ಭಾಳ ಸಂತೋಷ ಆದಾಗ ಆನಂದ ಬಾಷ್ಪ ಬರ್ತಾವ.
ಹಾ ಹೌದು.
ಹಂಗ ಆ ಕಣ್ಣಾಗಿ ನೀರು ಬರಬೇಕಾದ್ರೆ ಶರೀರ ಒಳಗೆ ಎಲ್ಲಿ ಕೂತಿರ್ತಾವ ಆ ಕೂತಿರುವಂಥ ಜಾಗ ಯಾವ್ದ
ಹಾ ಹಾ ನೀ ಕೇಳೋದಾಗ ಬೇರೆ ಆಕತಿ.
ಏನು ಹೇಳ್ತಾರ ನೋಡು. ಹೆಂಗಿಪ್ಪ?
ಅದನ್ನು ಹೇಳ್ತಾರಲ್ಲ ಅವ್ರು.
ಹಾ
ಈಗ ಕೆಲವೊಂದು ಮಂದಿ ಕೂತು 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 ಬ್ಯಾಸರಗಣ ಏನು ಮಾಡ್ತಾರು?
ಹಾ ಒಡಮೂರ್ತಾರೋ
ಒಡಮೂರ್ತಾರ್ರಿ.
ಹಾ ಹಾ ಹಾ
ಆಕಳಿಕೆ ಮಾಡಲಿ ಕಣ್ಣ ನೀರು ಬರ್ತಾವತ್ತಿರೇ?
ಇಲ್ಲ, ಕವಿ ಹೇಳ್ತಾನೆ ಬೇರೆ, ನಾ ಅದನ್ನ ಹೇಳತ್ತೀನಿ ನಿನಗೆ.
ಇದಲ್ಲ, ಅವ ಹೇಳ್ಯಾನ ಬ್ಯಾರೆ. ಎಲ್ಲಿಂದ ಬರ್ತಾವ ಹೇಳ ಕಣ್ಣೀರು, ಮೂಲ ತಿಳಿಸ ನೀ ಕವಿಗಾರೋ. ಕಣ್ಣೀರು ಬರ್ಬೇಕಾದ್ರೆ ಅದ್ರ ದಗದ್ ಬೇರೆ
ಅದನ್ನ ಕವಿ ಹೇಳ್ತಾರು.
ಆದ್ರ ಏನ್ ಏನ್ ಹೇಳ್ತಾರ ಕವಿಗಳ್ರಿ?
ಐತ್ರಿ.
ಅವ್ರು ಕೇಳವ್ರ ಕವಿಗಳು ಬೇರೆ ಅದಾರ.
ಹೆಂಗ್ ಕೇಳ್ತಾರ ಕವಿಗಳ್ರಿ?
ಹೌದ್ರಲ್ಲ?
ಒಡಮೂರಿಗೆ ಒಡಮೂರಿಕೆ ಬರ್ತೈತಿ, ಒಳಗೆ ಹೆಂಗ ಆಗ್ತೈತಿ?
ಹಾ ರೀ, ಒಳಗ್ ಹೆಂಗ ಆಗ್ತೈತಿ ಒಡಮುರ್ಕಿ ಬರಾನ?
ಹಾ ಹೌದು, ಮತ್ತೆ ಹೇಳಬೇಕಲ್ಲ ಅವ್ರು ಕೇಳ್ಯಾರ ಹೆಂಗ ಒಡಮುರಿಕೆ ಬರ್ತೈತಿ, ಒಳಗೆ ಹೆಂಗ ಆಗ್ತೈತಿ ಅಂತ ಕೇಳ್ಯಾರ ಅವ್ರು.
ಅದು ಹೇಳಕ್ ಬರ್ತೈತೇನ್ರ ಜ್ಞಾನ? ನೋಡೋಣ ಹೇಳ್ತಾರೆ.
ಹೌದ್ರಲ್ಲೇ,
ಏನು ಸುಖ ಆಗ್ತೈತೋ ದುಃಖ ಆಗ್ತೈತೋ?
ಹೆಂಗ ಬರ್ತೈತಿ?
ಹಾ
ಅದು ಹೆಂಗಾಗ್ತೈತಿ ಹೇಳೇನ್ರಿ?
ಹಾ ಹಾ ರೀ,
ಹಾ
ಭಾಳ ಮೈಚಾಳ ಬಿಟ್ಟು ಮುರ್ಕೊಂಡಿವಿ ಅಂದ್ರೆ ದುಃಖನೂ ಆಗ್ತೈತಿ.
ಹಾ
ಅಟ್ಟ ಎಲ್ಲ ಕೈಯಾಗ ಹಿಡ್ಕೊಂಡು ಅಗದಿ ಮಾಧ್ಯಮದ ಮಾಡ್ಕೊಂಡ್ರೆ ಸುಖನೂ ಅದ್ರಾಗೈತಿ.
ಸುಖ ಆಗ್ತೈತಂದ್ರ ಅದು ಒಡಮೂರಾಗ ಮಾರಿ ಕಿಮಸ್ತೈತಿ,
ಮಾರಿಕಿ ಮುಸ್ತೈತಿರ್ಲೆ.
ಹೌದ್ರಲ್ಲ?
ಅದು ಆಗೋದಿಲ್ಲ ಅದ.
ಆಗಂಗಿಲ್ಲತ್ತೀರ? ನೋಡೋಣ ಹೆಂಗೆ ಹೇಳ್ತಾರ ಬಂದು.
ಅಂದೇವಾಡಿ ಜಗಕ್ಕ ಜಾಹಿರೋ ಕಂದ ಕಾಶಿಮಗ ದೇವಿಯ ಸರೋ. ಅಂದೇವಾಡಿ ಜಗಕ್ಕ ಜಾಹಿರೋ ಕಂದ ಕಾಶಿಮಗ ದೇವಿಯ ಸರೋ. ಬಂದ ನಿಂತೀವಿ ನಾವಿಲ್ಲಿ ಹಾಡುವುದಕ್ಕೋ, ಆ ಪದಕ ಪದ ಉತ್ತರ ಕೊಡಬೇಕು. ಆ ಕುದುರೆ ಮುಗಿಲೆ ಹುಟ್ಟಿದವರು ಯಾರು? ಯಾಕ ಬಂತ ತ್ರಿಶಂಕು ಹೆಸರು? ಕುದುರೆ ಮುಗಿಲೆ ಹುಟ್ಟಿದವರು ಯಾರು? ಯಾಕ ಬಂತ ತ್ರಿಶಂಕು ಹೆಸರು? ಹಾದಿ ಬೆಟ್ಟ ಹಾಡುವ ಪದ ಯಾಕೋ? ಆ ಪದಕ ಪದ ಉತ್ತರ ಕೊಡಬೇಕು. ಆ.